ಈಗೇನು ನೋಡ್ತಾ ಇದ್ದೀರಾ, ಇದು ಫೈನಲ್ ಲುಕ್ ನಾನು ನಿಮಗೆ ತೋರಿಸ್ತಾ ಇರೋದು ಮೇಲ್ಗಡೆ. ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. Yes, welcome back to my channel Akshugowda Creations. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೀರೆಗೆ ಬೇಬಿ ಕುಚ್ ಹಾಕೋದನ್ನ ಹೇಳ್ಕೊಡ್ತೀನಿ. ಸೀರೆಗೆ ಕುಚ್ ಹಾಕೋ ವಿಡಿಯೋಸ್ ಅಥವಾ ಬೇಬಿ ಕುಚ್ ವಿಡಿಯೋಸ್, ಹಾಗೆಯೇ ಟೈಲರಿಂಗ್ ರಿಲೇಟೆಡ್ ವಿಡಿಯೋಸ್ ಏನೇ ಇದ್ರೂ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆಯೇ ಎಂಬ್ರಾಯ್ಡ್ರಿ ಡಿಸೈನ್ಸ್ ಆಗಿರ್ಬೋದು, ಹ್ಯಾಂಡ್ ವರ್ಕ್ ಆಗಿರ್ಬೋದು, ಎಲ್ಲ ವೆರೈಟೀಸಲ್ಲೂ ನಾನು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದೇ ರೀತಿ ಮೋರ್ ಇನ್ಫಾರ್ಮೇಷನ್ ತಿಳ್ಕೊಬೇಕಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಮಗೆ ಸೀರೆಗೆ ಕುಚ್ಚು ಹಾಕಬೇಕು ಅಂತ ಹೇಳಿದ್ರೆ ಈ ರೀತಿಯಾದಂತಹ ಸಿಲ್ಕ್ ಥ್ರೆಡ್ ಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದನ್ನು ಆ್ಯಕ್ಚುಲಿ ಸಿಲ್ಕ್ ಥ್ರೆಡ್ ಅಂತ ಹೇಳ್ತಾರೆ. ಇದರಲ್ಲಿ ಸುಮಾರು ಕಲರ್ಸ್ ಬರುತ್ತೆ, ಸುಮಾರು ವೆರೈಟೀಸ್ ಬರುತ್ತೆ. ಎರಡು ಟೈಪ್ ಎಲ್ಲ ಥ್ರೆಡ್ಗಳು ಬರುತ್ತೆ. ಅಂದರೆ ಸ್ವಲ್ಪ ತಿಕ್ಕಿರುತ್ತೆ, ಸ್ವಲ್ಪ ತಿನ್ನಿರುತ್ತೆ, ಅಷ್ಟೇ ಡಿಫ್ರೆನ್ಸ್ ಇರುತ್ತೆ, ಇನ್ನೇನಿರಲ್ಲ. ಸೊ ಇದು ನಮಗೆ ಈಸಿಯಾಗಿ ಕೈಯಲ್ಲಿ ಕಟ್ ಮಾಡ್ಬೋದು. ಇಲ್ಲಿ ನೋಡಿ, ನಿಮಗೆ ಹಾಗೇನೆ ಸುಮ್ಮನೆ ಎಕ್ಸಾಂಪಲ್ ತೋರಿಸ್ತೀನಿ. ಕಾಫಿ ಬ್ರೌನ್ ಮತ್ತು ಆರೆಂಜ್ ಕಾಂಟ್ರಾಸ್ಟ್ ಬಂದರೆ ಈ ರೀತಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು. ಈ ರೀತಿ ತಗೋಬೇಕು ನಾವು. ಯಾವಾಗಲೂ ಮೇನ್ಲಿ ಟೂ ಕಲರ್ಸೇ ತಗೋಬೇಕು. ತುಂಬ ರೇರ್ ಸಿಚುವೇಶನಲ್ಲಿ ಫುಲ್ಲು ರನ್ನಿಂಗ್ ಬ್ಲೌಸ್ ಇರುತ್ತೆ, ರನ್ನಿಂಗ್ ಕಾಂಬಿನೇಷನ್ಸ್ ಇರುತ್ತೆ, ಕಾಂಬಿನೇಷನ್ಸೇ ಇರಲ್ಲ ಅದರಲ್ಲಿ, ಸಿಂಗಲ್ ಕಾಂಬಿನೇಷನ್ ಇರುತ್ತೆ. ಅಂಥ ಟೈಮಲ್ಲಿ ಮಾತ್ರ ಸಿಂಗಲ್ ಕಲರ್ ಬರುತ್ತೆ. ಅದಕ್ಕೆ ನಾವು ಝರಿ, ಸೀರೆದು ಝರಿ ಯಾವ ಕಲರ್ ಇರುತ್ತೆ ಆ ರೀತಿ ಕಲರ್ನು ಕೂಡ ಟೈ ಮಾಡ್ಬೋದು. ಈಗ ಸಿಲ್ಕ್ ಥ್ರೆಡ್ ತೋರಿಸ್ದೆ, ಅದೇ ರೀತಿ ನಾವು ಕುಚ್ಚು ಕಟ್ಟಬೇಕು ಅಂತ ಹೇಳಿದ್ರೆ ನಮಗೆ ಯಾವಾಗ್ಲೂ ಕಟ್ಟಕ್ಕೆ, ಟೈ ಮಾಡೋಕ್ಕೆ ಕುಚ್ಚನ್ನ ನಮಗೆ ಈ ರೀತಿಯಾದಂತಹ ಝರಿ ಥ್ರೆಡ್ ಬೇಕು. ಸೊ ಈ ಝರಿ ಥ್ರೆಡ್ಡಲ್ಲೂ ಕೂಡ ಎರಡು ಕ್ವಾಲಿಟಿ ಬರುತ್ತೆ. ಒಂದು ಇದ್ರೊಳಗಡೆ ನಾರ್ಮಲ್ ಥ್ರೆಡ್ನ ಹಾಕಿರ್ತಾರೆ, ಈ ಝರಿ ಏನಿದೆ ಇದ್ರ ಒಳಗಡೆ. ಇನ್ನೊಂದು ಈ ರೀತಿಯಾದಂತಹ ವೈರ್ ಥ್ರೆಡ್ ಇರುತ್ತೆ, ಕಾಣಿಸ್ತಿದ್ಯಾ? ಈ ರೀತಿ ವೈರಿಂದು ಥ್ರೆಡ್ ಬರುತ್ತೆ, ಇದು ಹಾಕ್ತಾರೆ. ಇದಿರೋ ಅಂತಹ ವೈರ್, ಇದನ್ನ ತಂಗೂಸ್ ಅಂತಲೂ ಹೇಳ್ತಾರೆ. ಈ ರೀತಿಯಾದಂತಹ ವೈರ್ ಇರೋ ಥ್ರೆಡ್ನ ತಗೊಂಡ್ರೆ ನೀವು ನೋಡಿ ಎಷ್ಟೇ ಟೈಟ್ ಆದ್ರೂ ಈ ರೀತಿ ಕಿತ್ತೋಗಲ್ಲ. ನೀವೆಷ್ಟು ಟೈಟಾಗಿ ಎಳೆದ್ರೂ ಸಾಮಾನ್ಯಕ್ಕೆ ಕಿತ್ತೋಗಲ್ಲ. ಮೇನ್ಲಿ ಇದರಲ್ಲಿ 3 ಕಲರ್ಸ್ ಬರುತ್ತೆ. ನೀವು ಯಾವ ಸೀರೆ ತಗೊಳ್ತೀರಾ ಅದಕ್ಕೆ ಕಾಂಬಿನೇಷನ್ ಸರಿ ಕೊಟ್ಟಿರ್ತಾರೆ ಆಲ್ರೆಡಿ ಅವರೇನೆ, ಅದನ್ನ ನೋಡ್ಕೋಬೇಕು. ಗೋಲ್ಡ್, ಕಾಪರ್, ಸಿಲ್ವರ್ 3 ಕಲರ್ ಬರುತ್ತೆ. ನಾನು 3 ಕಲರ್ನ ತೋರಿಸ್ತೀನಿ ನಿಮ್ಗಿಲ್ಲಿ, ನೋಡ್ತಾ ಇರ್ಬೋದು. ಇದೇ ಆ 3 ಕಲರ್ಸ್, ಗೋಲ್ಡು, ಕಾಪರ್ ಮತ್ತು ಸಿಲ್ವರ್ 3 ಕಲರ್ಸ್ ಬರುತ್ತೆ. ಮೇನ್ಲಿ ನಾವು ಯಾವಾಗಲೂ ಯೂಸ್ ಮಾಡೋದು ಇದೇ 3 ಕಲರ್ಸ್. ಈ ರೀತಿ ಸಿಲ್ಕ್ ಥ್ರೆಡ್ ಏನಿರುತ್ತೆ ಇದನ್ನು ಫಸ್ಟು ನಾವು ಯಾವಾಗ್ಲೂ ಈ ಥರ ದೊಡ್ಡ ನೀಡಲ್ ಯೂಸ್ ಮಾಡ್ಬೋದು. ಸೊ ನನಗೆ ಈ ನೀಡಲ್ ಕಂಫರ್ಟಬಲ್ ಆಗಿರೋದ್ರಿಂದ ನಾನು ಈ ರೀತಿ ನೀಡಲ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಅದಕ್ಕೆ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ರೆ ಇದ್ರದ್ದು ಕಣ್ಣನ್ನ ದೊಡ್ಡದು ಮಾಡ್ಕೋಬೋದು. ಇನ್ನು ಬರುತ್ತೆ ಇಷ್ಟಿರುತ್ತೆ ನೀಡಲ್ ಅಷ್ಟೇ, ಇಷ್ಟು ಚಿಕ್ಕ ಇರುತ್ತೆ, ಆ ರೀತಿ ನೀಡಲ್ನ ಯೂಸ್ ಮಾಡ್ತಾರೆ. ಸೊ ನಮಗೆ ಬೇಗ ಬೇಗ ಕೆಲಸ ಆಗಬೇಕಾಗಿರೋದ್ರಿಂದ ನಮ್ಗೆ ಇದಾದರೆ ಕೈಗೆ ಗ್ರಿಪ್ ಸಿಗುತ್ತೆ. ಸೊ ನಾವು ಅದನ್ನು ಹ್ಯಾಂಡ್ಲ್ ಮಾಡೋದು ಈಸಿ ಆಗುತ್ತೆ. ಹಾಗಾಗಿ ನಾನು ಈ ಥರ ಸ್ವಲ್ಪ ದೊಡ್ಡ ನೀಡಲ್ನೇ ಯೂಸ್ ಮಾಡ್ತೀನಿ.
ಈಗ ನಾವು ಈ ಸಿಲ್ಕ್ ಥ್ರೆಡ್ನ ತಗೊಂಡಿದ್ದೀವಲ್ವ, ಇದನ್ನು ಒಂದು ಟೇಬಲ್ ಅಥವಾ ಯಾವುದಾದ್ರೂ ಕಾರ್ಡ್ಬೋರ್ಡ್ ಶೀಟ್ ಇಲ್ಲ ಲಾಂಗ್ ನೋಟ್ಬುಕ್ ಯಾವುದಾದ್ರೂ ನಿಮ್ಗೆ ಯಾವ್ದು ಅವೈಲೇಬಲ್ ಇರುತ್ತೆ ಆ ರೀತಿ ಬುಕ್ಸ್ಗೆ ಫಸ್ಟು ನಾವು ಇದನ್ನು ಸುತ್ಕೋಬೇಕು. ಯಾವ ರೀತಿ ಸುತ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನು ಆಲ್ರೆಡಿ ಸುತ್ತಿಟ್ಟಿದ್ದೀನಿ, ಟೇಬಲ್ ಯೂಸ್ ಮಾಡ್ಕೊಂಡು ಸುತ್ತೀನಿ. ಸೊ ನಿಮಗೆ ರೆಫರೆನ್ಸಿಗೆ ತೋರ್ಸೋಕ್ಕೆ ಅಂತ ಹೇಳಿಬಿಟ್ಟು ಇದು ಸ್ವಲ್ಪ ಲೆಂತ್ ಇದೆ ಅಲ್ವಾ, ಇದ್ರ ಬಾಕ್ಸ್ದು ಕ್ಯಾಪಲ್ಲಿ ಸುತ್ತಿ ತೋರಿಸ್ತೀನಿ. ಈ ರೀತಿ ಒಂದು ಕಡೆ ಎಂಡ್ ಇಟ್ಕೊಂಡು ಎಷ್ಟು ಸ್ಟ್ಯಾಂಡ್ಸ್ ಬೇಕು ನಿಮಗೆ ಅಷ್ಟು ಸ್ಟ್ಯಾಂಡ್ಸ್ನ ಸುತ್ಕೋಬೇಕು. ನಾನು ಯೂಶ್ವಲ್ ಆಗಿ ಸುತ್ಕೊಳ್ಳೋದು 80 ಆರ್ 100 ಇಲ್ಲಾಂದರೆ 60. ನೀವು ಕಸ್ಟಮರ್ದು ಏನು ಸೈಜ್ ಇರುತ್ತೆ, ಸೈಜ್ ಏನು ಡಿಮ್ಯಾಂಡ್ ಮಾಡಿರ್ತಾರೆ ಅವರು, ಆ ರೀತಿ ಸೈಜ್ನ ನೋಡಿ ನೀವು ಸುತ್ಕೋಬೇಕು. ಥಿಕ್ನೆಸ್ ನೋಡ್ಕೋಬೇಕು. ನಿಮಗೆ ಅವ್ರು ತುಂಬ ತಿಕ್ಕಾಗಿ ಹಾಕಿ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಸುತ್ಕೊಳ್ಳಿ, ಇಲ್ಲ ತಿನ್ನಾಗಿ ಹಾಕಿ ಅಂತ ಹೇಳಿದ್ರೆ ಕಡಿಮೆ ಸುತ್ಕೊಳ್ಳಿ. ಆ ಸುತ್ತೋ ಸ್ಟ್ಯಾಂಡ್ಸ್ನೇ ನೀವು ಜಾಸ್ತಿ ಸುತ್ತಿದ್ರೆ ಆವಾಗ ನಿಮಗೆ ಡಬಲ್ ಡಬಲ್ ಕೆಲಸ ಹಿಡಿಯಲ್ಲ. ಇಲ್ಲಾಂದರೆ ನೀವು ಇಷ್ಟು ಈಗ ನಾನು ಅರೌಂಡ್ ಒಂದು 10 ಸ್ಟ್ಯಾಂಡ್ಸ್ ಸುತ್ಕೊಂಡಿದ್ದೀನಿ, 10 to 20. ಆ ಸ್ಟ್ಯಾಂಡ್ಸಲ್ಲೂ ಕೂಡ ಹಾಕ್ಬೋದು, ಬಟ್ ಡಬಲ್ ಡಬಲ್ ಟೈಮ್ ಚುಚ್ಬಿಟ್ಟು ತೆಗಿಬೇಕಾಗುತ್ತೆ, ಅದು ಸುಮ್ಮನೆ ಕೆಲಸ ರಿಸ್ಕ್ ಆಗುತ್ತೆ ನಿಮಗೆ. ಸೊ ನಾನು ಹಾಗಾಗಿ ಫಸ್ಟ್ ಒಂದೇ ಸಲ ಎಷ್ಟು ಬೇಕು ನನಗೆ ಲೆಂತು ಮತ್ತು ಎಷ್ಟು ಥಿಕ್ನೆಸ್ ಬೇಕು ಅಷ್ಟು ಸುತ್ಕೋತೀನಿ. ಈ ರೀತಿ ಸುತ್ಕೋಬೇಕು. ಈ ಸುತ್ಕೊಂಡ್ಮೇಲೆ ಒಂದು ಸೈಡ್ ನಿಮಗೆ ಗಮ್ ಅಥವಾ ಏನಾದರೂ ಅಂಟೋ ಐಟಮ್ಸ್ ಏನಾದರೂ ಇರುತ್ತಲ್ವ, ರೈಸ್ ಇರುತ್ತೆ, ಗಮ್ ಇಲ್ಲ ಅಂತ ಹೇಳಿದ್ರೆ ಯೂಶ್ವಲಿ ಈಗ ಎಲ್ಲರೂ ಗಮ್ಮೆ ಹಾಕೋದು, ಮತ್ತು ಬಟ್ಟೆದೇ ಗಮ್ ಬರುತ್ತೆ. ಈ ರೀತಿ ಕ್ಲಾತ್ಗೆ ಹಾಕೋ ಅಂತಾನೆ ಗಮ್ ಬರುತ್ತೆ. ಸೊ ಇದನ್ನ ಯೂಸ್ ಮಾಡ್ಬೋದು ನೀವು, ಯಾಕಂದರೆ ನೀಡಲ್ಗೆ ಇನ್ಸರ್ಟ್ ಮಾಡೋಕ್ಕೆ ಕಷ್ಟ ಆಗುತ್ತಲ್ವಾ. ಸೊ ಇದಿರೋದ್ರಿಂದ ಸ್ವಲ್ಪ ಇಲ್ಲಿಗೆ ಗಮ್ ಹಾಕ್ಬಿಟ್ಟು ಈ ರೀತಿ ಟೈ ಮಾಡಿದ್ರೆ ಅದು ನೋಡಿ ನಿಮಗೆ ನೀಡಲ್ ಒಳಗಡೆ ಈಸಿಯಾಗಿ ಹೋಗುತ್ತೆ. ಈ ರೀತಿ ಮಾಡ್ಕೊಂಡ್ಮೇಲೆ ಸೊ ನೀಡಲ್ಗೆ ಇದನ್ನ ಹಾಕೋಬೇಕು. ನೀಡಲ್ಗೆ ಹಾಕಿ ತೆಗೆದು ಹಿಂಗೆ ಡಬಲ್ಸ್ ಕೋಟ್ ಬರುತ್ತೆ. ನಾವು ಹಿಂಗೆ ನೀಡಲ್ಗೆ ಹಾಕಿದ್ಮೇಲೆ ಈ ರೀತಿ ಡಬಲ್. ಸೊ ಇದರಲ್ಲಿ ನೀಡಲಲ್ಲಿ ನಿಮಗೆ 2 ಟೈಪ್ಸ್ ಬರುತ್ತೆ. ಒಂದು ಸ್ಮಾಲ್ ಬರುತ್ತೆ, ಅಂದರೆ ಸ್ವಲ್ಪ ಚಿಕ್ಕ ಸೈಜ್ ಬರುತ್ತೆ, ಕಾಣಿಸ್ತಿದ್ಯಾ? ಇನ್ನೊಂದು ಸ್ವಲ್ಪ ಲೆಂತ್ ಬರುತ್ತೆ. ನಾನು ಜಾಸ್ತಿ ಯೂಸ್ ಮಾಡೋದು ಇದು ಸುಮ್ಮನೆ ರೆಫರೆನ್ಸಿಗೆ ಇಟ್ಕೊಂಡಿದ್ದೀನಿ ಅಷ್ಟೇ, ಎಮರ್ಜೆನ್ಸಿ ಪರ್ಪಸ್ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಕಣ್ಣಿದ್ರೆ ಏನಾಗುತ್ತೆ ನಿಮಗೆ ಸೂಜಿದು, ನಾವು ಜಾಸ್ತಿ ಥ್ರೆಡ್ನ ತಗೊಂಡಾಗ ಅದು ಈಸಿಯಾಗಿ ಹೋಗೋದಿಲ್ಲ, ಈಸಿಯಾಗಿ ಮೂವ್ ಆಗೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಈ ಇದು ಗ್ಯಾಸ್ ಅಥವಾ ಲೈಟರಲ್ಲಿ ಬಿಸಿ ಮಾಡಿಕೊಂಡು ನೀಡಲ್ದು ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಇದು ಸ್ಪೇಸ್ ಅಗಲ ಮಾಡಿಕೊಂಡ್ರೆ ನಮಗೆ ಕುಚ್ಚಿಂದು ಎಷ್ಟೇ ಸ್ಟ್ಯಾಂಡ್ಸ್ ತಗೊಂಡ್ರು ಈಸಿಯಾಗಿ ಅದು ಹೋಗುತ್ತೆ, ಮತ್ತು ಅಳ್ಕೊಳ್ಳೋದಿಲ್ಲ, ಗಟ್ಟಿ ಕೂತ್ಕೊಳ್ಳುತ್ತೆ.
ನಾನಿವತ್ತು ಹಾಕ್ತಾ ಇರೋದು ಈ 2 ಕಲರ್ಸ್ ಆಗಿರೋದ್ರಿಂದ ನಾನು ಈ 2 ಕಲರ್ಸ್ ಝರಿ ಥ್ರೆಡ್ನ ತೊಗೊಂಡಿದ್ದೀನಿ, ಸಾರಿ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ಈ 2 ಕಲರ್ಸ್ನ ನಾನು 80 80 ಸ್ಟ್ಯಾಂಡ್ಸ್, ಈ ಒಂದು ಸೈಡ್ ಏನಿದೆ ಇದು 80 ಇದೆ, ಇನ್ನೊಂದು ಸೈಡ್ 80 ಇದೆ. ಸೊ 160 ಸ್ಟ್ರ್ಯಾಂಡ್ಸ್ ಆಯಿತು. ಎರಡೂ ಸಮೇತ ಅದೇ ಸೈಜಲ್ಲಿ ಅದೇ ಥಿಕ್ನೆಸ್ಸಲ್ಲಿ ಸುತ್ಕೊಂಡಿದ್ದೀನಿ. ಟೇಬಲ್ಗೆ ಸುತ್ತಿರೋದ್ರಿಂದ ಸೊ ನನ್ನ ಲೆಂತ್ ಜಾಸ್ತಿ ಬರುತ್ತೆ, ನೀವು ನೋಡ್ಬೋದು. ಕೆಲವರಿಗೆ ಡೌಟ್ ಇರುತ್ತೆ, ಈ ರೀತಿ ಲೆಂತ್ ತಗೊಂಡ್ರೆ ಗಂಟಾಗೋದಿಲ್ವಾ ಅಂತ. ಸೊ ಗಂಟು ಆಗಲ್ಲ, ಏನೂ ಆಗಲ್ಲ, ನಾವು ಹಾಕೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನಾನು ಯಾವ ರೀತಿ ಹಾಕಬೇಕಂತ ತೋರಿಸ್ಕೊಡ್ತೀನಿ, ನೀವೇ ನೋಡಿ, ಈಸಿಯಾಗಿರುತ್ತೆ ಕೂಡ. ಈ ಸಿಲ್ಕ್ ಥ್ರೆಡ್ 2 ಕಲರ್ಸ್ ಏನು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ನಾನು ಟೈ ಮಾಡೋಕ್ಕೆ ಅಂತ ಹೇಳಿ ಗೋಲ್ಡ್ ಝರಿ ಥ್ರೆಡ್ನ ತೊಗೊಳ್ತಾ ಇದ್ದೀನಿ. ಸೊ ಕಾಂಬಿನೇಷನ್ ಅದರಲ್ಲಿ ಲೈಟ್ ಗೋಲ್ಡ್ ಇದೆ. ಸೊ ಗೋಲ್ಡ್ ಆದರೆ ರೆಗ್ಯುಲರ್ ಆಗಿ ಹೈ ಕಾಣುತ್ತೆ ಅಂತ ಹೇಳ್ಬಿಟ್ಟು ಸೊ ಗೋಲ್ಡ್ ತೊಗೊಳ್ತಾ ಇದ್ದೀನಿ. ಅದು ಸಿಲ್ವರ್ಗೂ ಸೂಟ್ ಆಗ್ತಾ ಇಲ್ಲ, ಗೋಲ್ಡ್ಗೂ ಸೂಟ್ ಆಗ್ತಾ ಇಲ್ಲ, ಎರಡರ ಮಧ್ಯೆ ಇರೋದ್ರಿಂದ ನಾನು ಗೋಲ್ಡ್ ತಗೊಂಡಿದ್ದೀನಿ. ಸೊ ನಾವು ಯಾವ ರೀತಿ ತಗೊಳ್ತೀವಿ ಸ್ಟ್ರ್ಯಾಂಡ್ಸ್ನ, ಆ ಎಳೆಗಳನ್ನ ಎಷ್ಟು ಸುತ್ಕೊಳ್ತೀವಿ ಅಷ್ಟು ನಿಮಗೆ ಕುಚ್ಚು ಥಿಕ್ನೆಸ್ ಅನ್ನೋದು ಬರುತ್ತೆ ಈ ರೀತಿಯಾಗಿ. ಸೊ ಆದಷ್ಟು ಸ್ಯಾರಿಗೆ ಜಿಗ್ಜಾಗ್ನೇ ಮಾಡಿಸಿ, ಜಿಗ್ಜಾಗ್ ಮಾಡಿಸಿದಾಗ ನೋಡಿ ಈ ರೀತಿ ಸ್ಮಾಲ್ ಆಗಿ ಕಾಣೋದ್ರಿಂದ ನಿಮಗೆ ಫಿನಿಶಿಂಗ್ ಅನ್ನೋದೇನಿದೆ ತುಂಬ ಚೆನ್ನಾಗಿ ಬರುತ್ತೆ. ಯಾವ ದಪ್ಪ ದಪ್ಪ ಅನಿಸಲ್ಲ. ಇಲ್ಲಿ ಕಾಣಿಸ್ತಿದೆಯಾ? ಈ ರೀತಿ ಕ್ಯೂಟಾಗಿ ಬರುತ್ತೆ. ಜೊತೆಗೆ ನಾನಿಲ್ಲಿ ನಾವು ಥ್ರೆಡ್ ಕಟ್ ಮಾಡಿದ್ಮೇಲೆ ಫೈನಲಾಗಿ ಝರಿ ಥ್ರೆಡ್ನ ಕಟ್ ಮಾಡ್ತೀವಲ್ವ, ಅದು ಹಿಂಗೆ ಮೇಲೆ ಉಳ್ಕೊಳ್ಳುತ್ತೆ. ಸೊ ಅದನ್ನು ಹಿಂಗೆ ಬಿಡ್ಬೋದು ಅನ್ನೋ ಉದ್ದೇಶಕ್ಕಾಗಿ ಸ್ಯಾರಿನ ಒಳಗಡೆ, ಇದು ಮೇಲೆ, ಇದು ಒಳಗಡೆ, ಒಳಗಡೆನ ನನಗೆ ಮುಖವಾಗಿ ಕಾಣೋ ಹಾಗೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಈ ಕಲರ್ನ ತಗೊಳ್ತಾ ಇದ್ದೀನಿ, ಲೆಮನ್ ಎಲ್ಲೋ ಅಥವಾ ಪಾಚಿ ಗ್ರೀನ್, ಎರಡರಲ್ಲಿ ಯಾವುದಾದ್ರೂ ಆಗುತ್ತೆ. ಸೊ ಸ್ಯಾರಿ ಕಾಂಬಿನೇಷನ್ ಇದೇ ಇರೋದು. ಅದು ಆ್ಯಕ್ಚುಲಿ ವೀಡಿಯೋದಲ್ಲಿ ಒಂಥರ ಕಾಣ್ತಿದೆ, ರಿಯಲಾಗಿ ಸ್ವಲ್ಪ ಕಲರ್ ಚೇಂಜ್ ಇದೆ. ಇದು ಸ್ಯಾರಿ, ಇದು ಸೆರಗು, ಬ್ಲೌಸು ಮತ್ತು ಇದೇ ಕಲರ್ ಇದೆ. ಸೊ ಬ್ಲೌಸು ಮತ್ತು ಸೆರ್ಗಿನ ಕಲರ್ ಒಂದು ಕಲರ್ ತೊಗೊಂಡ್ರೆ ನಾವು ಸೀರೆ ಕಲರ್ ಒಂದು ತೊಗೊಳ್ಬೋದು. ಇದು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗೋಲ್ಡು ಕಂಪ್ಲೀಟ್ ಗೋಲ್ಡ್ ಇಲ್ಲ, ಗೋಲ್ಡು ಲೈಟ್ ಇದೆ ಝರಿ. ಸೊ ಈ ಥರ ಝರಿ ಸಿಗಲ್ಲ, ಇಲ್ಲ ಅಂದರೆ ಸಿಲ್ವರ್ ಹಾಕಬೇಕು. ಸಿಲ್ವರ್ ಹಾಕಿದ್ರೆ ತುಂಬ ಅದು ಹೈ ಕಾಣೋದ್ರಿಂದ ಅದಕ್ಕೆ ಟಚ್ಚೇ ಬಿಟ್ಟೋಗುತ್ತೆ. ನೋಡಿ ಇಲ್ಲಿ ಕಾಂಟ್ರಾಸ್ಟ್ ಚೇಂಜ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ನಾನು ಗೋಲ್ಡೇ ಯೂಸ್ ಮಾಡ್ತಾ ಇದ್ದೀನಿ, ಗೋಲ್ಡೇ ಹೈ ಲುಕ್ ಕೊಡುತ್ತೆ. ನೋಡಿ ಇಲ್ಲಿ ಈ ರೀತಿ ಕಾಣುತ್ತೆ ಗೋಲ್ಡ್. ಮೊದಲು ಸೀರೆನ ಉಲ್ಟಾ ನಿಮ್ಮ ಕಡೆಗೆ ಹಾಕ್ಕೊಂಡ್ಮೇಲೆ ಅದಕ್ಕೆ ವೆಯ್ಟ್ ಏನಾದರೂ ಇಡಿ, ಅದು ವೆಯ್ಟ್ ಇರಬೇಕಲ್ವಾ. ಸೊ ಸೀರೆ ಇದಾಗದ ರೀತಿ ಜಾರದಲ್ಲೇ ಇರೋ ಹಾಗೆ ವೆಯ್ಟ್ನ ಇಡಿ. ನಾನು ಇದ್ರ ಮೇಲೆ ಕಸ್ಟಮರ್ಸ್ದೇ ಬ್ಯಾಗ್ ಇಟ್ಟಿದ್ದೀನಿ, ವೆಯ್ಟ್ ಇರೋವಂಥ ಬ್ಯಾಗ್ಸ್ನ ಇಡಿ. ಅದಾಗ ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತೆ. ಇಲ್ಲ ನಿಮ್ಮ ಹತ್ರ ಯಾವುದೇ ರೀತಿ ವೆಯ್ಟಿನ ಕಬ್ಬಿಣದ ಐಟಮ್ಸ್ ಏನಾದರೂ ಇದ್ದರೆ ಅದು ಕೂಡ ಇಡ್ಬೋದು. ಸ್ಯಾರಿ ಹಾಳಾಗಬಾರ್ದು, ನೋಡ್ಬಿಟ್ಟಿಡಿ.
ಈಗ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟಿಗೆ ನಾನು ಇಲ್ಲಿ ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ಗ್ಯಾಪ್ ನನ್ನ ತಂಬಷ್ಟು ಬಿಡ್ತಾ ಇದ್ದೀನಿ, ನನ್ನ ಸಿಂಗಲ್ ತಂಬಷ್ಟು. ಕಂಪ್ಲೀಟ್ ತಂಬ್ ಬಿಡೋಕ್ಕೋದ್ರೆ ನಿಮಗೆ ಜಾಸ್ತಿ ಆಗಿಬಿಡುತ್ತೆ ಗ್ಯಾಪು. ಸೊ ಸ್ಮಾಲಾಗಿ ಫ್ರಂಟಲ್ಲಿ ನೇಲ್ಸ್ ಇರುತ್ತಲ್ಲ, ಉಗುರಿರುತ್ತಲ್ಲ, ಅಲ್ಲಿ ಇರೋ ತಂಬಷ್ಟು ಸ್ಪೇಸ್ ಬಿಡಬೇಕು. ಈ ಕಡೆನೂ ಅಷ್ಟೇ ಸ್ಪೇಸ್ ಬಿಟ್ಟು ಮೇಲಿಂದ ನೀಡಲ್ನ ಈ ರೀತಿ ಚುಚ್ಕೊಂಡು ಎಳ್ಕೋಬೇಕು. ನಮಗೆ ಲೆಂತ್ ಎಷ್ಟು ಬೇಕು ಅದಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇಟ್ಕೊಂಡು ಈ ರೀತಿ ಬಿಟ್ಕೋಬೇಕು. ಅದಾದ ನಂತರ ಸಿಸರಲ್ಲಿ ಕಟ್ ಮಾಡ್ಕೋಬೇಕು. ಅದ್ರದ್ದು ಸೈಜ್ ಏನಿದೆ, ಈ ಕುಚ್ಚಿನ ಸೈಜ್ ಏನಿದೆ ಆ ಸೈಜಿಗೆ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಿಮಗೆ ಇದು ಸ್ವಲ್ಪ ಲೆಂತ್ ಬರುತ್ತೆ, ಪರವಾಗಿಲ್ಲ. ಸ್ಟಾರ್ಟಿಂಗ್ ಲೆಂತ್ ಬಂದ್ರೂ ಏನು ತೊಂದರೆ ಇಲ್ಲ. ಝರಿ ಥ್ರೆಡ್ಡಲ್ಲಿ ಕುಚ್ಚನ್ನ ಕಟ್ಟಿದ ಮೇಲೆ ಆಮೇಲೆ ನೀವು ಬೇಕಾದರೆ ಅದನ್ನು ಕಟ್ ಮಾಡ್ಕೋಬೋದು ಅದ್ರ ಸೈಜ್ ಪ್ರಕಾರ. ನಾನಿಲ್ಲಿ ಈಸಿಯಾಗಿ ಕುಚ್ಚನ್ನ ಯಾವ ರೀತಿ ಕಟ್ಟಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟಿಗೆ ನಾನಿಲ್ಲಿ ಎಲ್ಲ ದಾರಗಳನ್ನ ಎಳೆಗಳನ್ನ ಕೈಗೆ ತಗೊಂಡು ನಾವೀಗ ಜಸ್ಟ್ ಅದ್ರ ಮೇಲೆ ಟೈ ಇಟ್ಕೊಂಡು ಫಸ್ಟ್ ಒಂದು 2 ರೌಂಡ್ಸ್ನ ಟೈ ಮಾಡ್ಕೊತೀನಿ ಅದಕ್ಕೆ. ಅದಾದ ನಂತರ ಮೇಲೆ ಮಾಡಿಕೊಂಡು ನಮಗೆ ಎಷ್ಟು ಬೇಕು ರೌಂಡು, ನಾನಿಲ್ಲಿ 8 ರೌಂಡ್ ಸುತ್ತೀನಿ. ಸುತ್ತಬಿಟ್ಟು ನಾವು ಹೂವಿಗೆ ಗಂಟು ಹಾಕ್ತೀವಲ್ವ, ಹೂ ಕಟ್ಟೋದಾದರೆ ಆ ರೀತಿಯಾದಂಥ ಗಂಟು 5 ಹಾಕ್ತಾಯಿದ್ದೀನಿ. ಆಮೇಲೆ ಈ ರೀತಿ ಲೆಫ್ಟಿಗೆ ಎಳೆದ್ರೆ ನಿಮ್ಮ ಎಡಕ್ಕೆ ಎಳ್ಕೊಂಡ್ರೆ ಸೊ ಗಂಟು ತಿಕ್ಕಾಗಿ ಕೂರುತ್ತೆ ನೋಡಿ, ಯಾವುದೇ ರೀತಿ ಲೂಸ್ ಅನ್ನೋದು ಬರಲ್ಲ, ಈ ರೀತಿ ಬರುತ್ತೆ. ಆಮೇಲೆ ಝರಿನ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಈಗ ಇದು ಲೆಂತ್ ಇದೆ ಅಲ್ವಾ, ಈ ಕುಚ್ಚಿನ ಸೈಜಿಗೆನೆ ನಾನು ಕಟ್ ಮಾಡ್ತೀನಿ. ಟ್ರಿಮ್ಮರ್ ಯೂಸ್ ಮಾಡ್ಬೋದು, ಟ್ರಿಮ್ಮರ್ ಯೂಸ್ ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಉದ್ದ ಗುಡ್ಡ ಬರುತ್ತೆ. ಇದು ನೋಡಿ ಟ್ರಿಮ್ಮರ್ ಯೂಸ್ ಮಾಡಿರೋದು ಸ್ವಲ್ಪ ಉದ್ದ ಗುಡ್ಡ ಬಂದುಬಿಡುತ್ತೆ ಒಂದೊಂದು ಟೈಮು. ಸೊ ಇದು ನೋಡಿ ನಿಮಗೆ ಸಿಸರ್ ಯೂಸ್ ಮಾಡಿರೋದ್ರಿಂದ ಕುಚ್ಚದು ಸೈಜ್ ಏನಿದೆ ಇದು ಈಕ್ವಲ್ ಆಗಿ ಬರುತ್ತೆ.
ಕಾಣಿಸ್ತಿದೆಯಲ್ಲ, ಈ ಫಿನಿಶಿಂಗ್ ಅನ್ನೋದೇನಿದೆ ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಬರುತ್ತೆ. ನೀವು ಡಿಪೆಂಡ್ ಸೈಜ್ ಹೆಂಗೆ ಸುತ್ಕೊಳ್ತೀರಾ ಆ ರೀತಿ ಥಿಕ್ನೆಸ್ ಅನ್ನೋದು ಚೆನ್ನಾಗಿ ಬರ್ತಾ ಹೋಗುತ್ತೆ. ಇದೇ ರೀತಿ ಗ್ಯಾಪ್ ಕೊಟ್ಕೊಂಡು ಕಂಪ್ಲೀಟ್ ಸೀರೆಗೆ ಇದೇ ರೀತಿ ಟೈ ಮಾಡಬೇಕು. ಇನ್ನೊಂದು ತೋರಿಸ್ತೀನಿ ನೋಡಿ. ಅದೇ ರೀತಿ ತಮ್ ಗ್ಯಾಪ್ ಬಿಡ್ತಾ ಇದ್ದೀನಿ. ಈ ಕಲರ್ನು ಈಗ ಚುಚ್ಕೊಂಡಿದ್ದೀನಿ, ಸಿಸರಲ್ಲಿ ಕಟ್ಟು ಮಾಡ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಇದು ನೋಡ್ಕೊಳ್ಳಿ, ಕೆಲವೊಂದು ಟೈಮ್ ಹಿಂಗೆ ಹಳ್ಕೊಂಡಿರುತ್ತೆ, ಅದನ್ನ ನೋಡಿ ಝರಿನ ಚೆನ್ನಾಗಿರೋ ಹತ್ರ ಝರಿನ ಕಟ್ ಮಾಡ್ಕೊಳ್ಳಿ. ಈಗ ಇದೇ ರೀತಿ ತಗೋಬೇಕು. ನಿಮಗೆ ಗ್ರಿಪ್ ಸಿಗೋ ತನಕ ಒಂದು ವೇಸ್ಟ್ ಕ್ಲಾತಿಗೆ ಯಾವುದಕ್ಕಾದ್ರೂ ಹಾಕಿ ಹಾಕಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಗ ನಿಮಗೆ ಗ್ರಿಪ್ ಈಸಿಯಾಗಿ ಸಿಗುತ್ತೆ. ಮತ್ತು ಯಾವುದೇ ರೀತಿ ನೀಡಲ್ನ ಕೂಡ ಬಳಸ್ತಾ ಇಲ್ಲ ನಾನಿಲ್ಲಿ. ನೀವು ನೋಡ್ತಾ ಇರ್ಬೋದು, ಕುಚ್ಚು ಹಾಕೋಕ್ಕೆ ನೀಡಲ್ನ ಹಾಕಿ ಕುಚ್ಚು ಹಾಕೋದಾದರೆ ನಮಗೆ ನೀಡಲಲ್ಲಿ ನಾವು ಝರಿನ ಟೈಟ್ ಮಾಡೋದಾದರೆ ತುಂಬ ಟೈಮ್ ಹಿಡಿಯುತ್ತೆ ಕುಚ್ಚು ಹಾಕೋಕ್ಕೆ. ಈ ರೀತಿ ಕುಚ್ಚು ಹಾಕೋದ್ರಿಂದ 1-1.5 ಗಂಟೆ ಟೈಮಲ್ಲಿ ನೀವು ಕುಚ್ಚನ್ನ ಸೀರೆಗೆ ಹಾಕ್ಬಿಡ್ಬೋದು, ಜಾಸ್ತಿ ಟೈಮ್ ತೊಗೊಳೋದಿಲ್ಲ. ನೋಡ್ತಾ ಇರ್ಬೋದು ನೀವಿಲ್ಲಿ. ಈಗ ಇದನ್ನು ಇದೇ ಸೈಜ್ಗೆ ಕಟ್ ಮಾಡ್ಕೊಳ್ತೀನಿ. ಕಾಣಿಸ್ತಿದೆಯಲ್ಲ, ಈ ರೀತಿ ಸೀರೆ ಕುಚ್ಚು ಅನ್ನೋದೇನು ಬರುತ್ತೆ ಹಿಂಗೆ ಕಾಣುತ್ತೆ. ಸೊ ನೋಡ್ತಾ ಇದ್ದೀರಲ್ವಾ, ಇದು ಫೈನಲ್ ಲುಕ್. ಈಗೇನು ನೋಡ್ತಾ ಇದ್ದೀರಾ, ಇದು ಫೈನಲ್ ಲುಕ್ ನಾನು ನಿಮಗೆ ತೋರಿಸ್ತಾ ಇರೋದು. ಮೇಲ್ಗಡೆ ಸೈಡ್, ಇದು ಒಳ ಸೈಡ್. ಸೊ ನಾನು ಈ ಥರ ಇಟ್ಕೊಂಡು ಕುಚ್ಚನ್ನ ಕಟ್ಟಿರೋದು. ಈಗ ಮೇಲ್ಗಡೆ ಈ ರೀತಿ ಫಿನಿಶಿಂಗ್ ಬಂದಿದೆ. ನನ್ನ ಈ ಕುಚ್ಚು ಹಾಕೋ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಹಾಗೂ ಈಸಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಈಸಿಯಾಗಿ ಬೇಬಿ ಕುಚ್ಚು ಹಾಕೋ ಬೇರೆ ಮೆಥಡ್ಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye, love you all.